Rishab Shetty sir ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಎರಡು ಪ್ರಶಸ್ತಿ ನ್ಯಾಷನಲ್ ಅವಾರ್ಡ್ಗಳು ಬಂದಿದ್ದಾವೆ, ಯಾವ ರೀತಿ ಇದೊಂದು welcome ಮಾಡ್ತೀರಾ ಸರ್? ಒಂದು
ಖುಷಿ ಆಗುತ್ತೆ, ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಆಲ್ರೆಡಿ kantara ಅನ್ನುವಂಥದ್ದು ವರ್ಲ್ಡ್ ವೈಡ್ ಆಗಿ ಸಾಕಷ್ಟು ಸುದ್ದಿ ಆಗಿತ್ತು. ಈ ಒಂದು ನ್ಯಾಷನಲ್ ಅವಾರ್ಡ್ ಬರುತ್ತೆ ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಇತ್ತಾ ನಿಮಗೆ ಅಂತ?
ಖಂಡಿತವಾಗ್ಲೂ ಆ ಎಕ್ಸ್ಪೆಕ್ಟೇಷನ್ ಕೆಲಸ ಮಾಡೋಕ್ಕಾಗಲ್ಲ. ಸೊ ಸಿನಿಮಾ ಮಾಡ್ಬೇಕಾದ್ರೆ ಜನರಿಗೆ ಇಷ್ಟ ಆಗಲಿ ಅಂತ ಹೊರಡ್ತೀವಿ. ಆ ಜನರಿಂದ ಜನರು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗಿ ಅದನ್ನು ಒಂದು ಅವಾರ್ಡ್ ಆಗ್ಬೋದು, ಒಂದು ಜೂರಿಗಳು ಅದನ್ನು ನೋಡಿ ಸೆಲೆಕ್ಟ್ ಮಾಡೋದು. ಸೊ ಅವರೆಲ್ರಿಗೂ ಥ್ಯಾಂಕ್ಫುಲ್ ಆಗಿದ್ದೀನಿ ನಾನು.
ಸರ್, ಕನ್ನಡ ಸಿನಿಮಾದ ಬಗ್ಗೆ ಒಂದು ರೀತಿ ಈ ಮುಂಚೆ ಇರೋ ಟಾಕ್ಗೂ ಇವಾಗ ಇರೋ ಟಾಕ್ಗೂ ಬೇರೆ ಇತ್ತು. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಬೆಳವಣಿಗೆ ಕನ್ನಡ ಇಂಡಸ್ಟ್ರಿಗೆ ಒಂದು ರೀತಿ ಬೇಸರ ಉಂಟು ಮಾಡಿತ್ತು. ಈ ಒಂದು ಅವಾರ್ಡ್ಗಳು ಎರಡು ಸಿನಿಮಾಗಳಿಗೆ ಬಂದಿದೆ, ಒಂದು ನಿಮ್ಮ kantara ಮತ್ತೆ K G F ಟೂಗೆ, ಯಾವ ರೀತಿ ಇದನ್ನ ಹೇಳ್ತೀರಾ ಸರ್?
ಖುಷಿ ಆಗುತ್ತೆ. ಅಂದರೆ ನಿಮಗೆ ಎರಡೂ ಒಂದೇ ಪ್ರೊಡಕ್ಷನಲ್ಲಿ ಬಂದಿರುವಂಥದ್ದು, ಒಂದೇ ವರ್ಷ ಬಂದಿರುವಂಥ ಸಿನಿಮಾ. ಸೊ ಎರಡೂ ಸಿನಿಮಾಕ್ಕೆ ಸಿಕ್ಕಿದಂಥ ರೆಸ್ಪಾನ್ಸ್, ಅದ್ರ ಜೊತೆಗೆ ಎರಡು ಸಿನಿಮಾವನ್ನು ರೆಕಗ್ನೈಸ್ ಮಾಡಿದ್ದಾರೆ, ಎರಡಕ್ಕೂ ಪ್ರಶಸ್ತಿ. ಸೊ ಹೀಗೆ ಇನ್ನು ಮುಂದೆ ಬಂದ ದಿನಗಳು ಒಳ್ಳೊಳ್ಳೆ ಸಿನಿಮಾಗಳಾಗಲಿ, ಅದಕ್ಕೆ ಇದೇ ಥರ ರೆಕಗ್ನಿಷನ್ ಸಿಗೋ ಥರ ಆಗಲಿ ಅಂತ ಕೇಳ್ಕೊತೀನಿ.
ಸಿನಿಮಾ ಇಂಡಸ್ಟ್ರಿಲಿ ನಿಮ್ಮ ಒಂದು ತಂಡ, ಈ kantara ಆಗಿರ್ಬೋದು, ನಿಮ್ಮ ಶೆಟ್ಟರ್ ಒಂದು ಬಳಗ ಅಂತ ಕರೀತಾರೆ ಅಥವಾ ಕರಾವಳಿ ಬಳಗ ಅಂತ, ಸಿನಿಮಾನ ಹೆಗಲ ಮೇಲೆ ಇಟ್ಕೊಂಡು ಹೋಗ್ತಿದ್ದೀರಾ. ಅದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಒಂದು ಜವಾಬ್ದಾರಿ ನಿಮ್ಗೆ ಹೆಚ್ಚಿಸುತ್ತೆ
ಸಿನಿಮಾಗಳು ಮಾಡ್ತಾ ಹೋಗ್ತೀವಿ, ಅದು ಮುಂದಿನ ದಿನಗಳೇ ಅಂತ ಹೇಳೋಕ್ಕಾಗಲ್ಲ. ಯಾವ ಸಿನಿಮಾ ಮಾಡಿರ್ತೀವಿ ಆ ಸಿನಿಮಾಗೆ ಅಷ್ಟೇ ಎಫರ್ಟ್ ಹಾಕ್ತೀವಿ, ಪ್ರತಿ ಸಿನಿಮಾ ಸೇಮ್ ಎಫರ್ಟ್ ಹಾಕ್ತೀವಿ. ಸೊ ಅದೇ ಜವಾಬ್ದಾರಿಯನ್ನು ತಗೊಂಡು ಇದೆಲ್ಲವೂ ಇನ್ನೂ ಜಾಸ್ತಿ ಜವಾಬ್ದಾರಿನ ಹೆಚ್ಚಿಸ್ತಾ ಹೋಗುತ್ತೆ. ಇನ್ನೂ ಇನ್ನೂ ಅದ್ಭುತವಾಗಿ ಕೆಲಸ ಮಾಡುವಂಥ ಪ್ರಯತ್ನದಲ್ಲಿ ದೊಡ್ಡ ಒಂದು ಹುಮ್ಮಸ್ಸು ಬರುತ್ತೆ ಇಡೀ ತಂಡಕ್ಕೆ. ಆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಸರ್? ಈ ಒಂದು ಪ್ರಶಸ್ತಿ, ಎರಡು ಪ್ರಶಸ್ತಿ ಬಂದಿರೋದ್ರಿಂದ ಚಿತ್ರತಂಡ ಏನು ಹೇಳ್ತಿದೆ, ನಿಮ್ಮ ಯಾವ ರೀತಿ ಖುಷಿಯನ್ನು ವ್ಯಕ್ತಪಡಿಸ್ತಾರೆ?
ಎಲ್ಲರೂ ವಿಶ್ ಮಾಡಿದ್ದಾರೆ, ಎಲ್ಲರೂ ಖುಷಿ ಪಟ್ಟಿದ್ದಾರೆ.
ಮತ್ತೆ yash ಅವರು ಕೂಡ ನಿಮಗೆ ಸಪೋರ್ಟ್ ಮಾಡ್ಕೊಂಡೇ ಬಂದಿದ್ದಾರೆ, ಅವ್ರಿಗೂ ಕೂಡ ಪ್ರಶಸ್ತಿಗಳು ಬಂದಿದೆ. ಅವ್ರು ನಿಮ್ಗೆ ಏನಾದ್ರು ಕಾಲ್ ಮಾಡಿದ್ರ, ಏನಾದ್ರು ವಿಶ್ ಮಾಡಿದ್ರ?
ಅದೇ ನಾನು ಹೇಳಿದ್ದೇನೆ, ವಾಪಸ್ ನಂಗೆ ಕೇಳ್ತಾ ಇದ್ರೆ ನೀವು. ಅವ್ರು ಫೋನ್ ಮಾಡೋದು ಅಂತ ಹೇಳಿದ್ದಿಲ್ಲ, ನಂಗೆ ಕೇಳ್ತಾ ಇದ್ರು ವಾಪಸ್. ಫೋನ್ ಮಾಡಿದ್ದಾರೆ, ವಿಶ್ ಮಾಡಿದ್ರು, ತುಂಬ ಖುಷಿ ಪಟ್ಟರು. ಅವ್ರಿಗೆ ಸೇಮ್ ಟು ಅಂತ ಅನ್ಕೊಂಡು ನಾನು ವಿಶ್ ಮಾಡಿದೆ. ಸೊ ಎರಡೂ ಒಂದೇ ಒಟ್ಟಿಗೆ ಬಂದಂಥ ಸಿನಿಮಾ. ಮೊದಲಿಂದಲೂ ತುಂಬ ದೊಡ್ಡ ಸಪೋರ್ಟ್ ಅವರು. ಸೊ ಹಾಗಾಗಿ ಖುಷಿ ಇದೆ, ಆ ಒಂದು ಬಾಂಧವ್ಯ ಇದೆ. ಸೊ ಅವರು ವಿಶ್ ಮಾಡಿದ್ರು, ತುಂಬ ಖುಷಿ ಆಯ್ತು.
ಈ ಒಂದು ವಿಚಾರ kantara ಟೂಗೆ ಎಷ್ಟು ಒಂದು ಪ್ರೆಷರ್ ಅನ್ನ ಕೊಡುತ್ತೆ ಅನ್ನೋದು ಸರ್?
ಪ್ರೆಷರ್ ಯಾಕೆ ಕೊಡಬೇಕು ಅಂದರೆ ಜವಾಬ್ದಾರಿಯಾಗಿ ತೊಗೊಂಡು ಹೋಗ್ತೀವಿ. ಆಲ್ರೆಡಿ ಕೆಲಸ ಪ್ರಾಸೆಸಲ್ಲಿ ಇದೀವಿ ನಾವು. ಸೊ ಪ್ರೆಷರ್ ತೊಗೊಂಡು ಯಾವತ್ತೂ ಯಾವ ಕೆಲಸ ಮಾಡೋದಕ್ಕಾಗಲ್ಲ. ಸುಮ್ಮನೆ ಜವಾಬ್ದಾರಿಗೆ ತೊಗೊಂಡು ನಾವು ಕೆಲಸ ಮಾಡ್ತೀವಿ.
ಫೈನಲ್ ಏನು ಹೇಳ್ತೀರಾ ಸರ್?
Thank you. ಬನ್ನಿ.
ಇದಿಷ್ಟು rishab shetty ಅವರ ಮಾತು. ವಿಡಿಯೋ ಜರ್ನಲಿಸ್ಟ್ ದೀಪಕ್ ಜೊತೆ ಮಾದೇಶ್, Republic Kannada, Bengaluru. Rishab Shetty sir ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಎರಡು ಪ್ರಶಸ್ತಿ ನ್ಯಾಷನಲ್ ಅವಾರ್ಡ್ಗಳು ಬಂದಿದ್ದಾವೆ, ಯಾವ ರೀತಿ ಇದೊಂದು welcome ಮಾಡ್ತೀರಾ ಸರ್? ಒಂದು
ಖುಷಿ ಆಗುತ್ತೆ, ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಆಲ್ರೆಡಿ kantara ಅನ್ನುವಂಥದ್ದು ವರ್ಲ್ಡ್ ವೈಡ್ ಆಗಿ ಸಾಕಷ್ಟು ಸುದ್ದಿ ಆಗಿತ್ತು. ಈ ಒಂದು ನ್ಯಾಷನಲ್ ಅವಾರ್ಡ್ ಬರುತ್ತೆ ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಇತ್ತಾ ನಿಮಗೆ ಅಂತ?
ಖಂಡಿತವಾಗ್ಲೂ ಆ ಎಕ್ಸ್ಪೆಕ್ಟೇಷನ್ ಕೆಲಸ ಮಾಡೋಕ್ಕಾಗಲ್ಲ. ಸೊ ಸಿನಿಮಾ ಮಾಡ್ಬೇಕಾದ್ರೆ ಜನರಿಗೆ ಇಷ್ಟ ಆಗಲಿ ಅಂತ ಹೊರಡ್ತೀವಿ. ಆ ಜನರಿಂದ ಜನರು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗಿ ಅದನ್ನು ಒಂದು ಅವಾರ್ಡ್ ಆಗ್ಬೋದು, ಒಂದು ಜೂರಿಗಳು ಅದನ್ನು ನೋಡಿ ಸೆಲೆಕ್ಟ್ ಮಾಡೋದು. ಸೊ ಅವರೆಲ್ಲರಿಗೂ ಥ್ಯಾಂಕ್ಫುಲ್ ಆಗಿದ್ದೀನಿ ನಾನು.
ಸರ್, ಕನ್ನಡ ಸಿನಿಮಾದ ಬಗ್ಗೆ ಒಂದು ರೀತಿ ಈ ಮುಂಚೆ ಇರೋ ಟಾಕ್ಗೂ ಇವಾಗ ಇರೋ ಟಾಕ್ಗೂ ಬೇರೆ ಇತ್ತು. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಬೆಳವಣಿಗೆ ಕನ್ನಡ ಇಂಡಸ್ಟ್ರಿಗೆ ಒಂದು ರೀತಿ ಬೇಸರ ಉಂಟು ಮಾಡಿತ್ತು. ಈ ಒಂದು ಅವಾರ್ಡ್ಗಳು ಎರಡು ಸಿನಿಮಾಗಳಿಗೆ ಬಂದಿದೆ, ಒಂದು ನಿಮ್ಮ kantara ಮತ್ತೆ K G F ಟೂಗೆ. ಯಾವ ರೀತಿ ಇದನ್ನ ಹೇಳ್ತೀರಾ ಸರ್?
ಖುಷಿ ಆಗುತ್ತೆ. ಅಂದರೆ ನಿಮಗೆ ಎರಡೂ ಒಂದೇ ಪ್ರೊಡಕ್ಷನಲ್ಲಿ ಬಂದಿರುವಂಥದ್ದು, ಒಂದೇ ವರ್ಷ ಬಂದಿರುವಂಥ ಸಿನಿಮಾ. ಸೊ ಎರಡೂ ಸಿನಿಮಾಕ್ಕೆ ಸಿಕ್ಕಿದಂಥ ರೆಸ್ಪಾನ್ಸ್, ಅದ್ರ ಜೊತೆಗೆ ಎರಡು ಸಿನಿಮಾವನ್ನು ರೆಕಗ್ನೈಸ್ ಮಾಡಿದ್ದಾರೆ, ಎರಡಕ್ಕೂ ಪ್ರಶಸ್ತಿ. ಸೊ ಹೀಗೆ ಇನ್ನು ಮುಂದೆ ಮುಂದಿನ ದಿನಗಳು ಒಳ್ಳೊಳ್ಳೆ ಸಿನಿಮಾಗಳಾಗಲಿ, ಅದಕ್ಕೆ ಇದೇ ಥರ ರೆಕಗ್ನಿಷನ್ ಸಿಗೋ ಥರ ಆಗಲಿ ಅಂತ ಕೇಳ್ಕೊತೀನಿ.
ಸಿನಿಮಾ ಇಂಡಸ್ಟ್ರಿಲಿ ನಿಮ್ಮ ಒಂದು ತಂಡ, ಈ kantara ಆಗಿರ್ಬೋದು, ನಿಮ್ಮ ಶೆಟ್ಟರ್ ಒಂದು ಬಳಗ ಅಂತ ಕರೀತಾರೆ ಅಥವಾ ಕರಾವಳಿ ಬಳಗ ಅಂತ, ಸಿನಿಮಾನ ಹೆಗಲ ಮೇಲೆ ಇಟ್ಕೊಂಡು ಹೋಗ್ತಿದ್ದೀರಾ. ಅದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಒಂದು ಜವಾಬ್ದಾರಿ ನಿಮ್ಗೆ ಹೆಚ್ಚಿಸುತ್ತೆ?
ಸಿನಿಮಾಗಳು ಮಾಡ್ತಾ ಹೋಗ್ತೀವಿ, ಅದು ಮುಂದಿನ ದಿನಗಳೇ ಅಂತ ಹೇಳೋಕ್ಕಾಗಲ್ಲ. ಯಾವ ಸಿನಿಮಾ ಮಾಡಿರ್ತೀವಿ ಆ ಸಿನಿಮಾಗೆ ಅಷ್ಟೇ ಎಫರ್ಟ್ ಹಾಕ್ತೀವಿ, ಪ್ರತಿ ಸಿನಿಮಾ ಸೇಮ್ ಎಫರ್ಟ್ ಹಾಕ್ತೀವಿ. ಸೊ ಅದೇ ಜವಾಬ್ದಾರಿಯನ್ನು ತಗೊಂಡು ಇದೆಲ್ಲವೂ ಇನ್ನೂ ಜಾಸ್ತಿ ಜವಾಬ್ದಾರಿನ ಹೆಚ್ಚಿಸ್ತಾ ಹೋಗುತ್ತೆ. ಇನ್ನೂ ಇನ್ನೂ ಅದ್ಭುತವಾಗಿ ಕೆಲಸ ಮಾಡುವಂಥ ಪ್ರಯತ್ನದಲ್ಲಿ ದೊಡ್ಡ ಒಂದು ಹುಮ್ಮಸ್ಸು ಬರುತ್ತೆ ಇಡೀ ತಂಡಕ್ಕೆ. ಆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಸರ್, ಈ ಒಂದು ಪ್ರಶಸ್ತಿ, ಎರಡು ಪ್ರಶಸ್ತಿ ಬಂದಿರೋದ್ರಿಂದ ಚಿತ್ರತಂಡ ಏನು ಹೇಳ್ತಿದೆ, ನಿಮ್ಮ ಯಾವ ರೀತಿ ಖುಷಿಯನ್ನು ವ್ಯಕ್ತಪಡಿಸ್ತಾರೆ?
ಎಲ್ಲರೂ ವಿಶ್ ಮಾಡಿದ್ದಾರೆ, ಎಲ್ಲರೂ ಖುಷಿ ಪಟ್ಟಿದ್ದಾರೆ.
ಮತ್ತೆ yash ಅವರು ಕೂಡ ನಿಮಗೆ ಸಪೋರ್ಟ್ ಮಾಡ್ಕೊಂಡೇ ಬಂದಿದ್ದಾರೆ, ಅವ್ರಿಗೂ ಕೂಡ ಪ್ರಶಸ್ತಿಗಳು ಬಂದಿದೆ. ಅವ್ರು ನಿಮ್ಗೆ ಏನಾದ್ರು ಕಾಲ್ ಮಾಡಿದ್ರ, ಏನಾದ್ರು ವಿಶ್ ಮಾಡಿದ್ರ?
ಅದೇ ನಾನು ಹೇಳಿದ್ದೇನೆ, ವಾಪಸ್ ನಂಗೆ ಕೇಳ್ತಾ ಇದ್ರ ನೀವು. ಅವ್ರು ಫೋನ್ ಮಾಡೋದು ಅಂತ ಹೇಳಿದ್ದಿಲ್ಲ, ನಂಗೆ ಕೇಳ್ತಾ ಇದ್ರು ವಾಪಸ್. ಫೋನ್ ಮಾಡಿದ್ದಾರೆ, ವಿಶ್ ಮಾಡಿದ್ರು, ತುಂಬ ಖುಷಿ ಪಟ್ರು. ಅವ್ರಿಗೆ ಸೇಮ್ ಟು ಅಂತ ಅನ್ಕೊಂಡು ನಾನು ವಿಶ್ ಮಾಡಿದೆ. ಸೊ ಎರಡೂ ಒಂದೇ ಒಟ್ಟಿಗೆ ಬಂದಂಥ ಸಿನಿಮಾ. ಮೊದಲಿಂದಲೂ ತುಂಬ ದೊಡ್ಡ ಸಪೋರ್ಟ್ ಅವರು. ಸೊ ಹಾಗಾಗಿ ಖುಷಿ ಇದೆ, ಆ ಒಂದು ಬಾಂಧವ್ಯ ಇದೆ. ಸೊ ಅವರು ವಿಶ್ ಮಾಡಿದ್ರು, ತುಂಬ ಖುಷಿ ಆಯ್ತು.
ಈ ಒಂದು ವಿಚಾರ kantara ಟೂಗೆ ಎಷ್ಟು ಒಂದು ಪ್ರೆಷರ್ ಅನ್ನ ಕೊಡುತ್ತೆ ಅನ್ನೋದು
ಪ್ರೆಷರ್ ಯಾಕೆ ಕೊಡಬೇಕು ಅಂದರೆ ಜವಾಬ್ದಾರಿಯಾಗಿ ತೊಗೊಂಡು ಹೋಗ್ತೀವಿ. ಆಲ್ರೆಡಿ ಕೆಲಸ ಪ್ರಾಸೆಸಲ್ಲಿ ಇದೀವಿ ನಾವು. ಸೊ ಪ್ರೆಷರ್ ತೊಗೊಂಡು ಯಾವತ್ತೂ ಯಾವ ಕೆಲಸ ಮಾಡೋದಕ್ಕಾಗಲ್ಲ. ಸುಮ್ಮನೆ ಜವಾಬ್ದಾರಿಗೆ ತೊಗೊಂಡು ನಾವು ಕೆಲಸ ಮಾಡ್ತೀವಿ.
ಫೈನಲ್ ಏನು ಹೇಳ್ತೀರಾ ಸರ್?
Thank you.
ಇದಿಷ್ಟು rishab shetty ಅವರ ಮಾತು. ವಿಡಿಯೋ ಜರ್ನಲಿಸ್ಟ್ ದೀಪಕ್ ಜೊತೆ ಮಾದೇಶ್, republic Kannada, Bengaluru.
ಕ್ಯಾಪ್ಟನ್ ಅರ್ಜುನ್ ನ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ ಟೂ
ಕರ್ನಾಟಕದಲ್ಲಿ
ಖಂಡಿಸಿದ್ರು. ಓ, ವೆರಿ ನೈಸ್, ವೆರಿ ನೈಸ್. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot ಇದು ಫೋಟೋ ಡಿಬೇಟ್ ಅಲ್ಲ,
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಎಲ್ರದ್ದು ಒಂದು ಟೈಮ್
ಓಕೆ, ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು. ಪ್ಲೀಸ್.
ಅರೆ ಯಾರ್ ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ.
Please.
ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.